Hello, ನಮಸ್ಕಾರ ಎಲ್ಲರಿಗೂ. Welcome to my channel JVSC vlogs. ನಾನ್ ಜ್ಯೋತಿ ಅಂತ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ತರಕಾರಿನ ಬಳಸಿ ಎರಡು ರೆಸಿಪಿನ ಮಾಡಿ ತೋರಿಸ್ತಾ ಇದ್ದೀನಿ. ಒಂದು ಸ್ವೀಟ್ ರೆಸಿಪಿ, ಹಾಗೆ ಒಂದು ಖಾರದ ರೆಸಿಪಿ. ಆ ತರಕಾರಿ ಯಾವುದು ಅಂತಂದ್ರೆ ನೀವಿಲ್ಲಿ ನೋಡ್ಬೋದು, ಇದು ಸಿಹಿ ಗೆಣಸು ಅಂತ, ಸ್ವೀಟ್ ಪೊಟೆಟೊ ಅಂತ ಹೇಳ್ತಾರಲ್ಲ ಅದು ಇದು. ಇದನ್ನ ಬಳಸಿ ನಾನು ಎರಡು ರೆಸಿಪಿನ ಮಾಡಿ ತೋರಿಸ್ತಾ ಇದ್ದೀನಿ. ಅದನ್ನ ಹೆಂಗ್ ಮಾಡೋದು ಅಂತ ನಾನಿವಾಗ ನಿಮಗೆ ವಿವರವಾಗಿ ಹೇಳಿ ತೋರಿಸ್ತೀನಿ. ಬನ್ನಿ, ಹೇಗ್ ಮಾಡೋದು ಅಂತ ನೋಡ್ಕೊಂಡ್ ಬರೋಣ. ಓಕೆ, ನೀವು ನೋಡ್ಬೋದು, ಈ ಮೂರು ಗೆಣಸನ್ನ ನಾನು ಒಂದು ಪಾತ್ರೆಗೆ ಹೆಚ್ಚಿ ಒಂದು ಪಾತ್ರೆಗೆ ಹಾಕಿ ಬೇಸಕ್ಕೆ ಇಟ್ಕೊಂತೀನಿ. ನೀವು ನೋಡಿ, ಈ ಪಾತ್ರೆಯಲ್ಲಿ ಸ್ವಲ್ಪ ನೀರ್ ಹಾಕಿಟ್ಕೊಂಡಿದ್ದೀನಿ. ಇದ್ರಲ್ಲೇ ಹೆಚ್ಚಾಕಿ ನಾನು ಬೇಕಿಟ್ಕೊಂತೀನಿ. ನೀವಿಲ್ಲಿ ನೋಡ್ಬೋದು, ನಾನು ಗೆಣಸನ್ನ ಹೆಚ್ಚಿ ಪಾತ್ರೆಯಲ್ಲಿ ನೀರ್ ಹಾಕಿ ಗ್ಯಾಸ್ ಮೇಲೆ ಇಟ್ಟಿದ್ದೀನಿ ಬೇಯಕ್ಕೆ ಅಂತ. ಇದರಲ್ಲಿ 7 ಪೀಸ್ ಇದೆ. 4 ಪೀಸನ್ನ ನಾನು ಪೂರ್ತಿಯಾಗಿ ಬೇಯಿಸ್ಕೊಂತೀನಿ. ಇನ್ನು ಉಳಿದ 3 ಪೀಸನ್ನ ಅರ್ಧ ಬೇಯಿಸ್ಕೊಂತೀನಿ. ಅರ್ಧ ಬೆಂದ್ಮೇಲೆ ಆ 3 ಪೀಸನ್ನ ತಕ್ಕೊಂತೀನಿ ನಾನು. ನಿಮಗೆ ತೋರಿಸ್ತೀನಿ ಅವಾಗ. ಓಕೆ, ನೀವು ನೋಡ್ಬೋದು, ಇದು ಅರ್ಧ ಬೆಂದಿರೋ ಗೆಣಸು ನೋಡಿ, ಗಟ್ಟಿಗಿದೆ, ಸ್ವಲ್ಪ ಗಟ್ಟಿನೇ ಇದೆ. ಇದು ಅರ್ಧಂಬರ್ಧ ಬೆಂದಿರುವಂತ ಗೆಣಸು, ಇದು ಪೂರ್ತಿಯಾಗಿ ಬೆಂದಿರುವಂತ ಗೆಣಸು. ನೋಡಿ ಹೇಗೆ ಸ್ಮ್ಯಾಶ್ ಆಗುತ್ತೆ ಅಂತ ಅಲ್ಲ. ಇದನ್ನ ಸಿಪ್ಪೆ ತೆಗೆದು ನೆಕ್ಸ್ಟ್ ಏನ್ ಮಾಡೋದು ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಸ್ವೀಟ್ ಗೆಣಸು ಮಾಡೋದಕ್ಕೆ 3 ಪೀಸ್ ಗೆಣಸ ಬೇಯಿಸಿರುವಂತ ಗೆಣಸನ್ನ ನಾನಿಲ್ಲಿ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ಒಂದ್ ಸ್ವಲ್ಪ ಹಾಲು ಇಟ್ಕೊಂಡಿದ್ದೀನಿ, ಹಾಗೆ ಒಂದ್ ಸ್ವಲ್ಪ ಬೆಲ್ಲ ಪುಡಿ ಮಾಡಿ ಕುಟ್ಟಿ ಇಟ್ಕೊಂಡಿದ್ದೀನಿ. ಒಂದ್ ಏಲಕ್ಕಿ ಕಾಯಿನ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನ ಸ್ಮ್ಯಾಶ್ ಮಾಡಿ ಇದಕ್ಕೆ ಸ್ವಲ್ಪ ಹಾಲು ಹಾಕೊಂಡು ಒಂಚೂರು ಬೆಲ್ಲ ಹಾಕೊಂಡು ಹಾಗೆ ಏಲಕ್ಕಿ ಕಾಯಿನ ಕುಟ್ಟಿ ಪುಡಿ ಮಾಡಿ ಹಾಕ್ಬೇಕು ಇದಕ್ಕೆ. ನಾನು ನಿಮಗೆ ಮಾಡಿ ಆದ್ಮೇಲೆ ತೋರಿಸ್ತೀನಿ. ಓಕೆ, ನೀವಿಲ್ಲಿ ನೋಡ್ಬೋದು, ಗೆಣಸನ್ನ ಸ್ಮ್ಯಾಶ್ ಮಾಡಿ ಅದಕ್ಕೆ ಬೆಲ್ಲ ಮತ್ತೆ ಹಾಲು ಹಾಕಿ ಚೆನ್ನಾಗಿ ಕಲಸಿದ್ದೀನಿ. ಹಾಗೆ ಏಲಕ್ಕಿ ಕಾಯಿನ ಕೂಡ ನಾನು ಇದಕ್ಕೆ ಹಾಕಿದ್ದೀನಿ. ಏಲಕ್ಕಿ ಕಾಯಿನ ಕುಟ್ಟಿ ಪುಡಿ ಮಾಡಿ ಹಾಕಿದ್ದೀನಿ. ಇವಾಗ ಇದು ತಿನ್ನೋದಕ್ಕೆ ತುಂಬಾನೇ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಇದನ್ನ ನಿಮ್ಮನೇಲಿ ಖಂಡಿತ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಓಕೆ, ನೆಕ್ಸ್ಟ್ ಈಗ ಸಿಹಿ ಗೆಣಸಿನ ಫ್ರೈ ಮಾಡಿ ತೋರಿಸ್ತೀನಿ. ಓಕೆ, ಗೆಣಸಿನ ಫ್ರೈ ಮಾಡೋಕೆ ಒಂದ್ ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ, ಒಂದ್ ಹಸಿ ಮೆಣಸಿನಕಾಯಿ ಹೆಚ್ಚಿಟ್ಕೊಂಡಿದ್ದೀನಿ, 1/4 ಟೀ ಸ್ಪೂನ್ ಅರಿಶಿನ ಪುಡಿ, ಒಂದ್ 1/4 ಟೀ ಸ್ಪೂನ್ ಜೀರಿಗೆ ಇಟ್ಕೊಂಡಿದ್ದೀನಿ. ಹಾಗೆ ಅರ್ಧ ಬೇಯಿಸ್ಕೊಂಡಿರುವಂತ ಗೆಣಸನ್ನ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಫ್ರೈ ಮಾಡೋದು ಹೇಗೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಓಕೆ, ಗೆಣಸಿನ ಫ್ರೈ ಮಾಡೋದಕ್ಕೆ ಗ್ಯಾಸ್ ಮೇಲೆ ಒಂದು ಸಣ್ಣ ಪಾತ್ರೆ ಇಟ್ಕೊಂಡಿದ್ದೀನಿ. ಅದರಲ್ಲಿ 2 ಟೀ ಸ್ಪೂನ್ ಅಷ್ಟು ಶೇಂಗಾ ಎಣ್ಣೆನ ಹಾಕಿದ್ದೀನಿ. ಹಾಗೆ ಎಣ್ಣೆ ಒಂದು ಸ್ವಲ್ಪ ಕಾಯಲಿ. ಓಕೆ, ಕಾದಿದೆ. ಇವಾಗ ಜೀರಿಗೆ, ಹಸಿಮೆಣಸಿನಕಾಯಿ ಹಾಗೆ ಈರುಳ್ಳಿನ ಮೂರನ್ನು ನಾನು ಒಟ್ಟಿಗೆ ಹಾಕ್ತಾ ಇದ್ದೀನಿ. ಈರುಳ್ಳಿ ಮತ್ತೆ ಹಸಿಮೆಣಸಿನಕಾಯಿ ಒಂದು ಸ್ವಲ್ಪ ಫ್ರೈ ಆಗಲಿ ಇದರಲ್ಲಿ. ಗ್ಯಾಸನ್ನ ಲೋ ಫ್ಲೇಮಲ್ಲಿ ಇಟ್ಕೋಬೇಕು. ಇವಾಗ ಇದು ಸ್ವಲ್ಪ ಬೆಂದ್ಕೋಬೇಕು, ಇನ್ನೊಂದು ಸ್ವಲ್ಪ ಈರುಳ್ಳಿ ಫ್ರೈ ಆಗಲಿ. ನೆಕ್ಸ್ಟು 1/4 ಟೀ ಸ್ಪೂನ್ ಅರಿಶಿನ ಪುಡಿನ ಹಾಕ್ತಾ ಇದ್ದೀನಿ. 1/4 ಟೀ ಸ್ಪೂನ್ ಅಷ್ಟು ಅರಿಶಿನ ಪುಡಿ ಹಾಕ್ತಾ ಇದ್ದೀನಿ. ಇದು ಇನ್ನೊಂದು ಸ್ವಲ್ಪ ಬೆಂದ್ಕೊಳ್ಳಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ತಾ ಇದ್ದೀನಿ. ಉಪ್ಪನ್ನ ನೋಡ್ಕೊಂಡು ಹಾಕೊಳ್ಳಿ. ನೆಕ್ಸ್ಟ್ ಬೇಯಿಸ್ಕೊಂಡು ಪೀಸ್ ಮಾಡಿ ಇಟ್ಕೊಂಡಿದ್ವಲ್ಲ ಗೆಣಸಿನ ಪೀಸನ್ನ ಹಾಕ್ತಾ ಇದ್ದೀನಿ. ಓಕೆ, ಗೆಣಸು ಅರ್ಧಂಬರ್ಧ ಬೆಂದಿರುವಂತಹ ಗೆಣಸಿನ ಪೀಸು ಇದರಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಓಕೆ, ಇದಿವಾಗ ಆಗಿದೆ. ಗ್ಯಾಸನ್ನ ಆಫ್ ಮಾಡ್ಕೊಂಡ್ಬಿಡೋಣ. ಓಕೆ, ನೀವು ಇಲ್ಲಿ ನೋಡ್ಬೋದು ಗೆಣಸಿನ ಫ್ರೈ ರೆಡಿ ಆಯಿತು.
ಓಕೆ, ನೀವು ನೋಡ್ತಾ ಇದ್ದೀರಲ್ಲ ಸಿಹಿ ಗೆಣಸಿನ ಎರಡು ಖಾದ್ಯಗಳು, ಒಂದು ಸ್ವೀಟು ಮತ್ತೆ ಒಂದು ಖಾರ. ಹಾಗೆ ನೀವು ನಿಮ್ಮ ಮನೇಲಿ ಎಷ್ಟು ಜನ ಇದ್ದೀರಾ ನೋಡ್ಕೊಂಡು ಗೆಣಸನ್ನ ಜಾಸ್ತಿ ಬೇಕಾದ್ರೆ ಬೇಯಿಸ್ಕೊಂಡು, ಹಾಲು ಬೇಕಾದ್ರೆ ಜಾಸ್ತಿ ಹಾಕೊಂಡು ಮಾಡ್ಕೋಬಹುದು. ಹಾಗೆ ಗೆಣಸು ಸಿಹಿಯಾಗಿರೋದ್ರಿಂದ ನಾವು ಪೀಸ್ ಮಾಡಿ ಫ್ರೈ ಮಾಡೋದ್ರಿಂದ ಅದು ಸ್ವೀಟ್ ಆಗಿ ಮತ್ತೆ ಖಾರವಾಗಿ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನೀವಿಲ್ಲಿ ನೋಡ್ಬೋದು. ಓಕೆ, ನೋಡ್ಕೊಂಡ್ ಬಂದ್ರಲ್ಲ ಸಿಹಿ ಗೆಣಸಿನ ಎರಡು ಖಾರ ಮತ್ತು ಸ್ವೀಟ್ ಆಗಿರುವಂತ ಎರಡು ರೆಸಿಪಿನ ನೋಡ್ಕೊಂಡ್ ಬಂದ್ರಲ್ಲ. ನಾವು ಚಿಕ್ಕವರಾಗಿದ್ದಾಗ ನಮ್ ತಾಯಿ ಕೂಡ ಗೆಣಸನ್ನ ತಗೊಂಡ್ ಬಂದು ಹೀಗೆ ಬೇಯಿಸಿ ಹಾಲು ಮತ್ತೆ ಬೆಲ್ಲನ ಹಾಕಿ ಕೊಡ್ತಾ ಇದ್ರು. ನಾವು ತುಂಬಾ ಚೆನ್ನಾಗಿರ್ತಾ ಇತ್ತು, ನಾವು ತಿಂತಾ ಇದ್ವಿ. ಹಾಗೆ ಖಾರದ ರೆಸಿಪಿನ ಮಾಡ್ತಾ ಇರ್ಲಿಲ್ಲ. ನಾನು ಆ ರೆಸಿಪಿನ ಇವತ್ತು ನಿಮ್ ಜೊತೆ ಶೇರ್ ಮಾಡಿದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.